ನೋಡಿ, ಖಾಲಿ ಗೋಣಿ, ಸಿಮೆಂಟ್ ಗೋಣಿ, ನಾವು ಯಾವತ್ತೂ ಕೂಡ ಅಭಿವೃದ್ಧಿಯಲ್ಲಿ ರಾಜಕೀಯವನ್ನು ಮಾಡುವುದಿಲ್ಲ. ನಾನು ಹೋದಲ್ಲೆಲ್ಲ ಹೇಳುವಂಥದ್ದು, ದೇವಸ್ಥಾನದಲ್ಲಿ, ಶಾಲೆಯಲ್ಲಿ ರಾಜಕೀಯವನ್ನು ದೂರ ಇಡಿ. ಈ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಅದು ಅಗತ್ಯ ಇದೆ. ಈ ಬೇರೆ ಪಕ್ಷದವರು, BJPಯವರು ಲಾಸ್ಟ್ ಟೈಮ್ ನಾವು ಮಾಡುವಾಗ ಅವರೊಂದು ಮಾಧ್ಯಮದಲ್ಲಿ ಹೇಳಿದರು, ಒಂದು ಗೋಣಿ ಶಾಸಕರು ಬಂದ ನಂತರ ಒಂದು ಗೋಣಿ ಸಿಮೆಂಟಿದ್ದು ಕಾಮಗಾರಿ ಆಗಲಿಲ್ಲ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದರು. ಅದಕ್ಕೆ ನಾನು ಉತ್ತರವನ್ನು ಹೇಳಿದ್ದು ಇಷ್ಟೇ, ಒಂದು ಗೋಣಿ ಸಿಮೆಂಟ್ ಕಾಮಗಾರಿ ಅಲ್ಲ, ಈಗ ಕೋಟಿ ಕೋಟಿ ಸಿಮೆಂಟದ್ದು ಕಾಮಗಾರಿ ಆರಂಭ ಆಗಿದೆ. ಎಲ್ಲ ಕಡೆ ನೋಡ್ಬೋದು, ನೀವು ಕೂಡ ನೋಡಿ ಎಲ್ಲೆಲ್ಲಿ ಕಾಮಗಾರಿ ಆರಂಭ ಆಗಿದೆ, ಎಲ್ಲೆಲ್ಲಿ ಕಾಮಗಾರಿ ಆಗ್ತಾ ಇದೆ. ಇವಾಗ ಬೇಕಾದಷ್ಟು ಅನುದಾನಗಳು ಪುನಃ ಈಗ ಮೊನ್ನೆ 2 ದಿವಸದಲ್ಲಿ ಬಂದಿದೆ. ಅದನ್ನು ನಾವು ಇವಾಗ ಹೇಳುವುದಿಲ್ಲ, ಮಾಧ್ಯಮದ ಪ್ರೆಸ್ ಕರೆದೇ ಹೇಳ್ತೇನೆ. ಅದರಿಂದ ಕೋಟಿ ಕೋಟಿ ಗೋಣಿ ಚೀಲದ ಕಾಮಗಾರಿಗಳು ನಡೀತಾ ಇದೆ, ಬೇಕಾದಷ್ಟು ಗೋಣಿಗಳು ಇದ್ದಾವೆ. ಅದರಿಂದ ದಯಮಾಡಿ ನೀವು ಮಾಡಿದ ಅಭಿವೃದ್ಧಿಯನ್ನು ತುಲನೆ ಮಾಡಿ, ನಾವು ಮಾಡಿದ ಅಭಿವೃದ್ಧಿಯನ್ನು ತುಲನೆ ಮಾಡುವ, ಜನ ಇದಕ್ಕೆ ಉತ್ತರ ಕೊಡಲಿ. ಯಾಕೆ ನಾವು ಸುಮ್ಮನೆ ಬಾಯಲ್ಲಿ ಗೋಣಿ ಚೀಲ, ಖಾಲಿ, ಫುಲ್ಲು ಅಂತ ಹೇಳುವುದಕ್ಕೆ, ಕೆಲಸವನ್ನು ಮಾಡಿ ತೋರಿಸುವ, ಜನ ಅದಕ್ಕೆ ಉತ್ತರ ಕೊಡಲಿ. ಬೇರೆ ಏನು ಹೇಳುವುದಿಲ್ಲ ನಾನು. ಅದು ಫುಲ್ ಇರಲಿ, ಖಾಲಿ ಇರಲಿ ಅಂತ ಹೇಳುವುದಿಲ್ಲ. ಅಭಿವೃದ್ಧಿ ಕೆಲಸವನ್ನು ಮಾಡ್ತೇವೆ, ಯಾವ ರೀತಿ ಕೆಲಸಗಳನ್ನು ಮಾಡಬೇಕಾ ಅದನ್ನು ಮಾಡ್ತೇವೆ. ಉಪ್ಪಿನಂಗಡಿ ವಿಚಾರ ಹೇಳಿದೆ, ಅದನ್ನು ನಾನು ಉಲ್ಲೇಖ ಮಾಡುವುದಿಲ್ಲ. ದೊಡ್ಡ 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 ಯೋಜನೆಗಳು ಪುತ್ತೂರಿಗೆ ಬರ್ತಾ ಇದ್ದಾವೆ. ಬದಲಾವಣೆಯನ್ನು ಜನ ನೋಡಿ ನಿರ್ಧಾರ ಮಾಡಲಿ. ನಾವು ಅನ್ಯಾಯ ಮಾಡಿದರೆ, ನಾವು ತಪ್ಪು ಮಾಡಿದರೆ, ನಾವು ಅಭಿವೃದ್ಧಿ ಮಾಡದಿದ್ದರೆ ನಮಗೆ ಓಟು ಹಾಕಬೇಡಿ. ನಾವು ಒಳ್ಳೆಯದು ಮಾಡಿದರೆ, ನಾವು ಅಭಿವೃದ್ಧಿ ಮಾಡಿದರೆ, ಪ್ರಾಮಾಣಿಕತನವಾಗಿ ಕೆಲಸ ಮಾಡಿದರೆ ಮುಂದಿನ ದಿವಸಗಳಲ್ಲಿ ಅಶೋಕ್ ರೈಗೆ ಮತ ಹಾಕುವಂಥ ಕೆಲಸವನ್ನು ಮಾಡಿ. ಪುತ್ತೂರಿನ ಅಭಿವೃದ್ಧಿ ಮಾಡ್ತೇವೆ, ಯುವಕರಿಗೆ ಕೆಲಸ ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಇವರ ಕಾಲದಲ್ಲಿ ಒಂದಾದರೂ ಉದ್ಯಮಗಳು ಪುತ್ತೂರಿಗೆ ಬಂದಿದೆಯಾ? ಇವರು ಮಾಡಿರುವಂಥ ಅಭಿವೃದ್ಧಿಗಳನ್ನು, ನಾವು ಮಾಡ್ತಿರುವಂಥ ಅಭಿವೃದ್ಧಿಗಳನ್ನು ತೂಕ ಮಾಡಲಿ. ಒಳ್ಳೆಯದಿದ್ದರೆ ಜನ ನಮಗೆ ಆಶೀರ್ವಾದ ಮಾಡಲಿ. ನಾನು ಬೇರೆ ಏನು ಚರ್ಚೆ ಮಾಡೋದಿಲ್ಲ ಇದರ ಬಗ್ಗೆ. ನಾವು ತಪ್ಪೇ ಮಾಡಿದರೆ ನಮ್ಮನ್ನು ತಿದ್ದುವಂಥ ಕೆಲಸ ಮಾಡಿ, ನಾವು ಸರಿ ಮಾಡ್ಕೊಳ್ತೀವಿ, ಖಂಡಿತ ನಮ್ಮನ್ನು ನಾವು ತಿದ್ಕೊಳ್ತೀವಿ. ಆದರೆ ನಾವು ಮಾಡುವಂಥ ಕೆಲಸಕ್ಕೆ ಅಷ್ಟರವರೆಗೆ ಸಹಕಾರ ಕೊಡಿ ಸ್ವಾಮಿ. ಅಭಿವೃದ್ಧಿ ಮಾಡುವ, ಬರೀ ನಾವು ಮಾತಾಡಿ ಹಾಳು ಮಾಡೋದಕ್ಕೆ ಅಭಿವೃದ್ಧಿ ಮಾಡುವ. ನಿಮ್ಮ ಹತ್ರ ಕೇಳ್ಕೊಳ್ತೀನಿ, ಸಹಕಾರ ಕೊಡಿ. ಪುತ್ತೂರು ಅಭಿವೃದ್ಧಿ ನೀವೆಲ್ಲ ಅಭಿವೃದ್ಧಿ ಆದ ಹಾಗೆ. ಪಕ್ಷ ಹೌದು, ಈಗ ಸರ್ಕಾರ ನಮ್ಮದಿದೆ, ನಮಗೆ ಅಧಿಕಾರ ಕೊಟ್ಟಿದ್ರಿ, ನಮ್ಮ ಅಭಿವೃದ್ಧಿಗೆ ಸಹಕಾರ ಕೊಡಿ ಅಂತ ನಾನು ಕೇಳ್ಕೊಳ್ತೇನೆ.
ಸರ್, ಕೆದಂಬಾಡಿ.